Vijay Raaghu ಅವರು ಅಂದ್ರೆ ಎಲ್ರಿಗೂ ಕೂಡ ಇಷ್ಟ. ಈಗ ಸದ್ಯಕ್ಕೆ ರಿಪ್ಪನ್ ಸ್ವಾಮಿ ಅಂತ ಹೊಸ ಸಿನಿಮಾ ಮಾಡ್ತಾ ಇದ್ದಾರೆ. ಇನ್ನ back to back line up ಇದೆ. ಎರಡು ಮೂರು ಸಿನಿಮಾಗಳು ಕೂಡ ಕಂಟಿನ್ಯೂಸ್ ಆಗಿ ಮಾಡ್ತಾ ಇದ್ದಾರೆ Vijay Raaghu. ಇನ್ನ ಮೇಘನಾ ರಾಜ್ ಅವರು ಕೂಡ ಅಷ್ಟೇನೆ, ಮಗನ ಜೊತೆ ಸಮಯವನ್ನ ಕಳೆಯುತ್ತಾ ಅವರು ಕೂಡ ಸಿನಿಮಾಗಳನ್ನ ಮಾಡ್ತಿದ್ದಾರೆ. ಬಟ್ ಇಬ್ರು ಕೂಡ ಉತ್ತಮವಾದಂತಹ ಸ್ನೇಹಿತರು ಅಷ್ಟೇ, ಸ್ನೇಹಿತರು ಬಿಟ್ಟು ಬೇರೇನು ಕೂಡ ಇಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಈ ರೀತಿಯ ಒಂದು ವಿಚಾರ ಕೂಡ ವೈರಲ್ ಆಗ್ತಿದೆ. ಯಾಕೆಂದ್ರೆ ಮೇಘನಾ ಅವರು ಕೂಡ ಚಿರು ಅವರನ್ನ ಕಳೆದುಕೊಂಡ್ರು, ಇನ್ನ Vijay Raaghu ಅವರು ಕೂಡ Spandana ಅವರನ್ನ ಕಳೆದುಕೊಂಡ್ರಲ್ಲ. ಸೊ ಹೀಗಾಗಿ ಇಬ್ರು ಕೂಡ ಒಂದಾಗ್ಬಿಡಿ ಅಂತೆಲ್ಲ ಸಾಕಷ್ಟು ಕಮೆಂಟ್ಸ್ ಗಳಾಗಿರ್ಬೋದು, ಮಾತುಕತೆ ಎಲ್ಲವೂ ಕೂಡ ಜನರು ಕಮೆಂಟ್ಸ್ ಗಳಲ್ಲೆಲ್ಲ ತಿಳಿಸ್ತಾ ಇರ್ತಾರೆ. ಬಟ್ ಅದ್ ಯಾವುದೇ ಕಾರಣಕ್ಕೂ ನಡೆಯೋದಿಲ್ಲ, ಆ ರೀತಿಯ ವಿಚಾರ ಕೂಡ ಆಗೋದಿಲ್ಲ. ಜಸ್ಟ್ ಅದೆಲ್ಲವೂ ಕೂಡ ಮಾತಾಡಕ್ಕೆ ಚೆನ್ನಾಗಿರುತ್ತೆ ಅಷ್ಟೇ, ಬಟ್ ಅದು ರಿಯಲ್ ಲೈಫ್ ನಲ್ಲಂತೂ ನಡೆಯೋಕೆ ಸಾಧ್ಯನೇ ಇಲ್ಲ. ರಿಯಾಲಿಟಿನೇ ಬೇರೆ ಆಗಿರುತ್ತೆ. ಯಾಕಂದ್ರೆ ಅವರಿಬ್ರು ಕೂಡ ಉತ್ತಮವಾದಂತಹ ಸ್ನೇಹಿತರು, ಸ್ನೇಹಿತರ ನಡುವೆ ಆ ರೀತಿಯ ಒಂದು ಆಲೋಚನೆಯು ಸಹ ಬಂದಿರೋದಿಲ್ಲ. Vijay Raaghu ಅವರು ಉತ್ತಮವಾದಂತ ನಟ, ಆದರ್ಶ ವ್ಯಕ್ತಿ. ನಮ್ಮ ಮೇಘನಾ ರಾಜ್ ಅವರು ಕೂಡ ಅಷ್ಟೇ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡುತ್ತಾ ತಮ್ಮ ಫ್ಯಾಮಿಲಿ ಒಟ್ಟಿಗೆ ಮಗನೇ ಪ್ರಪಂಚ ಆಗಿರ್ತಾರೆ. ಅವ್ರು ಯಾವುದೇ ರೀತಿ ಎರಡನೇ ಚಿರು ಸ್ಥಾನವನ್ನ ಬೇರೆ ಯಾರಿಂದಲೂ ಕೂಡ ತುಂಬಾ ಸಾಧ್ಯ ಇಲ್ಲ. ಇನ್ನ Spandana ಸ್ಥಾನವನ್ನು ಕೂಡ ಅಷ್ಟೇ ಯಾರಿಂದ ಕೂಡ ತುಂಬಾ ಸಾಧ್ಯನೇ ಇಲ್ಲ. ಅದನ್ನೇ ತುಂಬಾ ಕಡೆ ಕೂಡ Vijay Raaghu ತಿಳಿಸ್ತಾ ಇರ್ತಾರೆ, ನನಗೆ ಸ್ಪಂದನನೇ ಪ್ರಪಂಚ, ಸ್ಪಂದನನೇ ಮೊದಲು, ಸ್ಪಂದನನೇ ಕೊನೆ ಅಂತ. ಅಷ್ಟು ಅನ್ಯೋನ್ಯವಾಗಿ ಪ್ರೀತಿಯನ್ನ ಮಾಡ್ತಿದ್ದಂತವ್ರು Vijay Raaghu ಪತ್ನಿಯನ್ನ ಕಳ್ಕೊಂಡ್ರು. ಈ ಕಡೆ ಮೇಘನಾ ಅವರು ಚಿರು ಅವ್ರನ್ನ ಕಳ್ಕೊಂಡ್ರು. ಇಂದಿಗೂ ಕೂಡ ಬೇಸರ ಆಗತ್ತೆ, ಇಬ್ರು ಇರ್ಬೇಕಾಗಿತ್ತು ಅಂತ ಈಗ್ಲೂ ಕೂಡ ಅನ್ಸುತ್ತೆ. ಬಟ್ ವಿಧಿಯ ಆಟ.